ಅಚ್ಚ ಬಿಳಿ ಅಂಗಿ, ಶ್ವೇತ ಬಣ್ಣದ ಪಂಚೆ, ಮಡಚಿದ ಅಂಗಿಯ ತೋಳು, ಕಿಸೆಯಲ್ಲೊಂದು ಸದಾ ರಾರಾಜಿಸುವ ಲೇಖನಿ, ಮುಖದಲ್ಲಿ ಮಿನುಗುವ ಮಂದಹಾಸ, ಕರುಣೆ, ಪ್ರೇಮ ತುಳುಕುವ ಕಣ್ಣುಗಳು, ಬಡವರ ಬಗೆಗೆ ಕಾಳಜಿ, ನಿರ್ಗತಿಕರ ಬಗ್ಗೆ ಅನುಕಂಪ, ಅಸಹಾಯಕರ ಬಗ್ಗೆ ಸದಾ ಮಿಡಿಯುವ ಹೃದಯ, ಇವೆಲ್ಲ ಸೇರಿದರೆ ಓರ್ವ ಹರಿಕೃಷ್ಣ ಪುನರೂರು. ಹೌದು, ಹರಿಕೃಷ್ಣ ಪುನರೂರು ಕೇವಲ ಒಂದು ಹೆಸರಲ್ಲ, ಅವರೊಂದು ಶಕ್ತಿ. ಎದೆಯೊಳಗೆ ದೈವಭಕ್ತಿಯನ್ನು ಭರಪೂರ ತುಂಬಿಸಿಕೊಂಡ ಆಸ್ತಿಕ ಬಂಧು, ಧಾರ್ಮಿಕ ನೇತಾರ, ಸಾಮಾಜಿಕ ಶೈಕ್ಷಣಿಕ ಕ್ರಾಂತಿಯ ಹರಿಕಾರ, ಸಾಹಿತ್ಯಿಕ ಸಾಂಸ್ಕೃತಿಕ ಕ್ಷೇತ್ರದ ಧಾತಾರ. ಕಲೆ ಸಾಹಿತ್ಯಕ್ಕೆ ಅವರು ನೀಡಿದ ಕೊಡುಗೆ ಅಪಾರ. ಸಾಮಾಜಿಕ ಕ್ಷೇತ್ರದಲ್ಲಿ ಅವರ ದುಡಿಮೆ ನಿತ್ಯ ನಿರಂತರ. ಅವರೋರ್ವ ಶ್ರಮಜೀವಿ, ಛಲವಾದಿ, ಕರ್ಮ ಸಿದ್ಧಾಂತವನ್ನು ಬಲವಾಗಿ ನಂಬಿದವರು. ಯಾವುದೇ ಕೆಲಸ ಆರಂಭಿಸಿದರೂ ಅದನ್ನು ದಡ ಮುಟ್ಟಿಸುವವರೆಗೆ ಅವರು ವಿಶ್ರಮಿಸಿದ್ದಿಲ್ಲ. ಅವರೋರ್ವ ಅಸಾಮಾನ್ಯ ಚೇತನ, ಚಲನಶೀಲ ಶಕ್ತಿಯ ವ್ಯಕ್ತರೂಪ, ಆಧ್ಯಾತ್ಮಿಗಳ ಆತ್ಮಬಂಧು, ಭಾರತದ ಸನಾತನ ಸಂಸ್ಕೃತಿಯ ಸಂವರ್ಧನೆಯ ನೇತಾರ, ಕನ್ನಡ ರಥದ ಸಮರ್ಥ ಸಾರಥಿ ಹರಿಕೃಷ್ಣ ಪುನರೂರುರವರ ಧರ್ಮ ಕಾಯಕವನ್ನು ಮನಸಾರೆ ಮೆಚ್ಚಿದ ಅವರ ಅಭಿಮಾನಿಗಳೆಲ್ಲ ಸೇರಿ ಇಂದು ಈ ಅಪೂರ್ವವಾದ ಅಭಿವಂದನಾ ಕಾರ್ಯಕ್ರಮ ಏರ್ಪಡಿಸುತ್ತಿದ್ದಾರೆ. ಅದರ ಹಿನ್ನೆಲೆಯಲ್ಲೊಂದು ಈ ಸಾಕ್ಷ್ಯಚಿತ್ರ. ಹರಿಕೃಷ್ಣ ಪುನರೂರು ಸಾವಿರದ ಒಂಬೈನೂರ ನಲವತ್ತ ಮೂರು ಜೂನ್ ಐದರಂದು ಮುಲ್ಕಿಯ ಪುನರೂರಿನ ಪ್ರತಿಷ್ಠಿತ ಶಿವಳ್ಳಿ ಬ್ರಾಹ್ಮಣ ಮನೆತನದಲ್ಲಿ ಹುಟ್ಟಿದರು. ಪಟೇಲ್ ವಾಸುದೇವರಾಯರ ಮತ್ತು ಲಕ್ಷ್ಮೀ ಅಮ್ಮನವರ ಹನ್ನೆರಡು ಮಕ್ಕಳಲ್ಲಿ ಹನ್ನೊಂದನೆಯ ಮಗನಾಗಿ ಜನಿಸಿದ ಹರಿಕೃಷ್ಣರವರು ಹುಟ್ಟುವಾಗಲೇ ಅಗರ್ಭ ಶ್ರೀಮಂತರು. ಪಟೇಲ ಕುಟುಂಬದ ಗತ್ತು ಯಜಮಾನಿಕೆಯನ್ನು ಮೈಗೂಡಿಸಿಕೊಂಡಿದ್ದರೂ ಎಳ್ಳಷ್ಟು ದರ್ಪ ಅಹಂಕಾರ ಅವರ ಹತ್ತಿರ ಸುಳಿಯಲಿಲ್ಲ. ಸಿಮಂತೂರಿನ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮತ್ತು ಕಿನ್ನಿಗೋಳಿಯ ತಾಳುಪಾಡುವಿನಲ್ಲಿ ಪ್ರಾಥಮಿಕ ಶಿಕ್ಷಣ ಪಡೆದ ಹರಿಕೃಷ್ಣರು ಕಿನ್ನಿಗೋಳಿಯ ಸೈಂಟ್ ಮೇರಿ ಹೈಯರ್ ಪ್ರೈಮರಿ ಶಾಲೆಯಲ್ಲಿ ಮುಂದಿನ ಶಿಕ್ಷಣ ಪಡೆದರು. ಸಮಾಜ ಸೇವೆಯನ್ನು ತನ್ನ ಹಿರಿಯರಿಂದಲೇ ರಕ್ತಗತವಾಗಿ ಪಡೆದ ಹರಿಕೃಷ್ಣರು ಶಾಲಾ ದಿನಗಳಲ್ಲಿ ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ಧನ ಸಹಾಯ ಮಾಡುತ್ತಿದ್ದರು. ಬಡವರನ್ನು ಹಸಿದವರನ್ನು ಕರೆದು ತನ್ನ ಕಿಸೆಯಲ್ಲಿದ್ದ ಹಣ ತೆಗೆದು ಊಟ ಮಾಡಿ ತಿಂಡಿ ತಿನ್ನಿ ಎಂದು ದಾನ ಮಾಡುತ್ತಿದ್ದರು. ಬೆಳೆಯುವ ಸಿರಿ ಮೊಳಕೆಯಲ್ಲೇ ಎನ್ನುವುದು ಇದಕ್ಕೆ. ಹರಿಕೃಷ್ಣರ ಬಾಲ್ಯದ ದಿನಗಳು ಒಂದಲ್ಲ ಒಂದು ವಿಷಯಗಳನ್ನು ಕಲಿಯುವುದರಲ್ಲಿ ಮಿಂಚಿನಂತೆ ಓಡಿತು. ಓರೆಗೆಯವರಿಗೆ ಹರಿಕೃಷ್ಣ ಎಂದರೆ ಅಚ್ಚುಮೆಚ್ಚು. ತೆಂಗಿನ ಮರ ಹತ್ತುವುದು, ಗದ್ದೆ ಕೆಲಸ ಮಾಡುವುದು ಇತ್ಯಾದಿ ಬಾಲ್ಯದ ದಿನಚರಿಗಳಲ್ಲಿ ಸೇರಿ ಹೋಗಿತ್ತು. ಹತ್ತನೇ ತರಗತಿಯಲ್ಲಿರುವಾಗಲೇ ಸ್ವಇಚ್ಛೆಯಿಂದ ಪುನರೂರು ಗ್ರಾಮದ ಅನಕ್ಷರಸ್ಥರ ಸಲುವಾಗಿ ರಾತ್ರಿ ಶಾಲೆ ತೆರೆದು ಅವರೆಲ್ಲರೂ ಸ್ಲೇಟು, ಬಳಪ ಇತ್ಯಾದಿಗಳನ್ನು ಒದಗಿಸಿದರು.
ಶಿಕ್ಷಣದ ನಂತರ ಉದ್ಯೋಗದ ಕಡೆ ಗಮನ ಹರಿಸಿದ ಹರಿಕೃಷ್ಣರು ಪುನರೂರು ಬಿಟ್ಟು ಕೆಲಸ ಹುಡುಕುತ್ತಾ ಮೈಸೂರಿಗೆ ಹೋದರು. ಅಲ್ಲಿ ಹೋಟೆಲ್ ಒಂದರಲ್ಲಿ ಸೂಪರ್ವೈಸರ್ ಆಗಿ ದುಡಿದರು. ನಂತರ ಎರ್ನಾಕುಲಂನಲ್ಲಿ ಸ್ವಂತ ಜಾಗ ಖರೀದಿಸಿ ಹೋಟೆಲ್ ಉದ್ಯಮ ನಡೆಸಿದರು. ಸುಮಾರು ಹನ್ನೆರಡು ವರ್ಷಗಳ ಉದ್ಯಮದ ಅನುಭವದೊಂದಿಗೆ ಊರಿಗೆ ಮರಳಿದ ಹರಿಕೃಷ್ಣರು ಮಂಗಳೂರಿನ ಸ್ಟೇಟ್ ಬ್ಯಾಂಕ್ನ ಎದುರುಗಡೆ ರುಚಿಕರವಾದ ತಿಂಡಿ ತಿನಿಸುಗಳ ಸ್ವಾಗತ್ ಎನ್ನುವ ಹೋಟೆಲನ್ನು ಆರಂಭಿಸಿದರು. ಮೊದಲು ಹಸಿದವನಿಗೆ ಅನ್ನ ಹಾಕುವುದು, ನಂತರ ಉಳಿದ ಕೆಲಸ ಎಂಬುದು ಹರಿಕೃಷ್ಣರ ಮೂಲ ತತ್ವವಾಗಿತ್ತು. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಪುನರೂರಿಗೆ ಮೊದಲ ಬಾರಿ ಅಂಚೆ ಕಚೇರಿಯನ್ನು ತಂದ ಹರಿಕೃಷ್ಣರು ಪುನರೂರು ವಿಶ್ವನಾಥ ದೇವಸ್ಥಾನಕ್ಕೆ ರಸ್ತೆ ಮಾರ್ಗ ಮತ್ತು ಊರಿಗೆ ರಾಜಮಾರ್ಗದ ವ್ಯವಸ್ಥೆ ಮಾಡಿಸಿದರು. ಹರಿಕೃಷ್ಣರ ಹರಸಾಹಸದಿಂದಾಗಿ ಪುನರೂರಿಗೆ ಕರೆಂಟ್ ಬಂತು ಎಂದರೆ ಅದು ಅತಿಶಯೋಕ್ತಿಯ ಮಾತಲ್ಲ. ಹತ್ತು ಕಟ್ಟುವಲ್ಲಿ ಮುತ್ತು ಕಟ್ಟು ಎನ್ನುವ ನಾಣ್ಣುಡಿ ಇದೆ. ಆದರೆ ಹರಿಕೃಷ್ಣರು ಹತ್ತೂ ಕಡೆಯಲ್ಲಿ ಮುತ್ತನ್ನೇ ಕಟ್ಟಿದರು. ಹತ್ತಾರು ಸಂಘ ಸಂಸ್ಥೆಗಳನ್ನು ಹುಟ್ಟು ಹಾಕಿದರು. ನೂರಾರು ಸಂಸ್ಥೆಗಳಲ್ಲಿ ನಿಸ್ವಾರ್ಥದಿಂದ ದುಡಿದರು. ಗಳಿಸಿದ್ದರಲ್ಲಿ ಬಹುಪಾಲು ಲೋಕಹಿತಕ್ಕೆ ವಿನಿಯೋಗಿಸಿದರು. ಕನ್ನಡ ಪರ ನಿಲುವು ಇದ್ದರೂ ತುಳು ಭಾಷೆಯ ಮೇಲೆ ಅಪಾರ ಪ್ರೇಮ ಇದ್ದ ಪುನರೂರರವರು ಎರಡೂ ಭಾಷೆಗಳ ಅಭಿವೃದ್ಧಿಗೆ ಸಮಾನವಾಗಿ ದುಡಿದರು. ಕನ್ನಡದ ಬಗೆಗಿನ ಕಳಕಳಿ ಅಭಿಮಾನದಿಂದ ಹರಿಕೃಷ್ಣರು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಧುಮುಕಿದರು. ಕನ್ನಡ ನಾಡು ನುಡಿಯ ಆರಾಧಕರಾಗಿ, ಸಾಹಿತ್ಯ ಪರಿಚಾರಕರಾಗಿ ಅಚ್ಚ ಕನ್ನಡದ ಅಭಿವೃದ್ಧಿಗೆ ಕಂಕಣ ಕಟ್ಟಿದರು. ಸಾವಿರದ ಒಂಬೈನೂರ ತೊಂಬತ್ತರಿಂದ ಎರಡು ಸಾವಿರದ ಒಂದರ ತನಕ ಹನ್ನೊಂದು ವರ್ಷ ನಿರಂತರವಾಗಿ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಅವರು ಕೆಲಸ ಮಾಡಿದ್ದು ಸಾಹಿತ್ಯ ಪರಿಷತ್ತಿನ ಇತಿಹಾಸದಲ್ಲಿ ಒಂದು ದಾಖಲೆಯಾಗಿ ಉಳಿಯಿತು. ಕನ್ನಡ ಸಾಹಿತ್ಯ ಪರಿಷತ್ತಿನ ಶುದ್ಧ ಹಸ್ತದ ಆಡಳಿತಗಾರ ಎಂದೇ ಮಾನ್ಯರಾದ ಹರಿಕೃಷ್ಣರು ಪರಿಷತ್ತನ್ನು ಬಲಪಡಿಸಲು ಅಮೃತ ನಿಧಿಯನ್ನು ಹಣ ಸಂಗ್ರಹಣೆ ಮಾಡುವ ಮೂಲಕ ಅರವತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ನೆನಪಿಗಾಗಿ ಅರವತ್ತು ಗ್ರಂಥಗಳನ್ನು ಹೊರತಂದದ್ದು, ಅರವತ್ತಾರನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಅರವತ್ತಾರು ಹೊತ್ತಗೆಗಳನ್ನು ಲೋಕಾರ್ಪಣೆ ಮಾಡಿದ್ದು, ಇವೆಲ್ಲ ಕನ್ನಡ ಭಾಷೆಯ ಕ್ರಿಯಾತ್ಮಕ ಚಟುವಟಿಕೆಗೊಂದು ಹೊಸ ತಿರುವು ನೀಡಿದರು. ಪುಸ್ತಕ ಲೋಕದಲ್ಲಿ ಹೊಸ ಕ್ರಾಂತಿಯನ್ನೇ ಮಾಡಿದರು. ಅದರೊಂದಿಗೆ ಎಲೆ ಮರೆಯ ಹೂವಿನಂತಿದ್ದ ನೂರಾರು ಸಾವಿರಾರು ಪ್ರತಿಭಾನ್ವಿತ ಸಾಹಿತಿಗಳನ್ನು ಗುರುತಿಸಿ ಬೆಳಕಿಗೆ ತಂದು ಬೆಳೆಸಿ ಸಾಹಿತ್ಯ ಲೋಕದಲ್ಲಿ ಹೊಳೆಯುವಂತೆ ಮಾಡಿದರು. ಸಾವಿರದ ಒಂಬೈನೂರ ತೊಂಬತ್ತ ಎರಡು ತೊಂಬತ್ತ ಮೂರರಲ್ಲಿ ಲಯನ್ಸ್ ಜಿಲ್ಲಾ ಗವರ್ನರ್ ಆಗಿ ಸೇವೆ ಸಲ್ಲಿಸಿದ ಹರಿಕೃಷ್ಣ ಪುನರೂರು ಅವರು ಲಯನ್ಸ್ ಸಂಸ್ಥೆಯ ದೃಷ್ಟಿ ವಿಭಾಗದ ಅಧ್ಯಕ್ಷರಾಗಿ ದುಡಿದರು. ಹತ್ತು ಸಾವಿರಕ್ಕೂ ಹೆಚ್ಚು ಮಂದಿಗೆ ನೇತ್ರ ಚಿಕಿತ್ಸೆ ಮಾಡಿಸಿದ ಹೆಗ್ಗಳಿಕೆಗೆ ಪಾತ್ರರಾದ ಹರಿಕೃಷ್ಣರು ಇದಕ್ಕೆಲ್ಲ ತಮ್ಮ ಸ್ವಂತ ಹಣವನ್ನೇ ವಿನಿಯೋಗಿಸಿದ್ದರು. ಸೈಟ್ ಫಸ್ಟ್ ಎನ್ನುವಂಥ ಅಂತಾರಾಷ್ಟ್ರೀಯ ಕಾರ್ಯಕ್ರಮವನ್ನು ಪ್ರಪಂಚದಾದ್ಯಂತ ಹಮ್ಮಿಕೊಂಡರು. ಇವರ ಇಂತಹ ಅಪೂರ್ವ ಕಳಕಳಿ ನೋಡಿದ ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆಯವರು ಅಮೆರಿಕದ ಮಿಯಾಮಿಗೆ ಇವರನ್ನು ಕರೆಸಿ ನೈಟ್ ಆಫ್ the blind ಎನ್ನುವ ಪ್ರಶಸ್ತಿ ನೀಡಿ ಗೌರವಿಸಿದರು.
ಪರಿಸರದ ಬಗ್ಗೆ ಅಪಾರ ಕಾಳಜಿ ಇದ್ದ ಹರಿಕೃಷ್ಣರು ಪ್ರಕೃತಿಯನ್ನು ತಾಯಿಯಂತೆ ಗೌರವಿಸಬೇಕೆಂದು ಆಗ್ರಹಿಸಿದವರು. ಪರಿಸರ ಸಂರಕ್ಷಣೆಯ ಬಗ್ಗೆ ಅಪಾರ ಆಸಕ್ತಿ ವಹಿಸಿದ್ದ ಇವರ ಪರಿಸರ ಪ್ರೇಮ ಕಂಡು ಡಾಕ್ಟರ್ ಶಿವರಾಮ ಕಾರಂತರು ಪರಿಸರ ಪ್ರೇಮಿ ಎಂದು ಕರೆದು ಗೌರವಿಸಿದರು. ತುಳುನಾಡಿನ ಉದ್ದಗಲಗಳಲ್ಲಿ ನೂರಾರು ಕಾರ್ಯಕ್ರಮ ಮಾಡಿ ದಾಖಲೆ ನಿರ್ಮಿಸಿದರು. ತುಳು ಕನ್ನಡಿಗರ ಅಕ್ಕರೆ ಒಲವು ಗಳಿಸಿದರು. ಹತ್ತಾರು ದೇವಸ್ಥಾನಗಳ ಸಮಿತಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡ ಹರಿಕೃಷ್ಣ ಪುನರೂರರವರು ಹಲವಾರು ದೇವಸ್ಥಾನಗಳ ಮುಖ್ಯ ಧರ್ಮದರ್ಶಿಯಾಗಿ ಸೇವೆ ಸಲ್ಲಿಸಿದರು. ಧಾರ್ಮಿಕ ಕ್ಷೇತ್ರದಲ್ಲಿ ನಿಸ್ವಾರ್ಥವಾಗಿ ದುಡಿದ ಇವರ ಸಾಧನೆಯನ್ನು ಮನಗಂಡು ಭಾರತದ ಸರ್ವೋನ್ನತ ಸಂತ ಶ್ರೀ ಶ್ರೀ ಪೇಜಾವರ ಮಠಾಧೀಶರು ಧರ್ಮದರ್ಶಿ ಎಂಬ ಬಿರುದು ನೀಡಿ ಗೌರವ ನೀಡಿದ್ದು ಹರಿಕೃಷ್ಣರ ಪಾಲಿಗೆ ಮರೆಯಲಾಗದ ದಿನ. ಸಾಂಸ್ಕೃತಿಕವಾಗಿ ಹರಿಕೃಷ್ಣ ಪುನರೂರು ಅವರು ಮಾಡಿದಂಥ ಸಾಧನೆ ಅಪಾರವಾದದ್ದು. ಸಾವಿರಾರು ಜನ ಕಲಾವಿದರಿಗೆ ಆಶ್ರಯದಾತರಾಗಿ ಸಹಾಯ ಹಸ್ತ ಚಾಚಿದ ಹರಿಕೃಷ್ಣ ಅವರು ನೂರಾರು ನಾಟಕ ತಂಡ, ನೃತ್ಯ ಕೇಂದ್ರಗಳಿಗೆ ಧಾರಾಳ ಕೊಡುಗೆ ನೀಡುವ ಮೂಲಕ ಕಲೆಯ ಮೇಲಿನ ಅಭಿಮಾನ ಬೆಳಗುವಂತೆ ಮಾಡಿದರು. ದಿವಂಗತ ಕೋ ಆ ಉಡುಪರ ಯುಗ ಪುರುಷ ಶ್ರೀ ಭುವನಾಭಿರಾಮ ಉಡುಪರ ಅನಂತ ಪ್ರಕಾಶನದ ನೂರಾರು ಕಾರ್ಯಕ್ರಮಗಳಲ್ಲಿ ನಿರಂತರ ಭಾಗವಹಿಸಿದ ಹರಿಕೃಷ್ಣ ಪುನರೂರು ಓರ್ವ ವಾಗ್ಮಿಯಾದರೂ ಸಮಯ ಸಂದರ್ಭಕ್ಕೆ ತಕ್ಕಂತೆ ಮಾತನಾಡುವ ಮಿತಭಾಷಿ. ಡಾಕ್ಟರ್ ಮೋಹನ್ ಆಳ್ವ ನೇತೃತ್ವದ ನಾಡು ಕಂಡ ಪ್ರತಿಷ್ಠಿತ ಕಾರ್ಯಕ್ರಮಗಳಾದ ಮೂಡುಬಿದಿರೆಯ ನುಡಿಸಿರಿ ಮತ್ತು ಸಾಂಸ್ಕೃತಿಕ ವೈಭವ ವಿರಾಸತ್ ಸಮಿತಿಯಲ್ಲಿ ಮಾರ್ಗದರ್ಶಕರಾಗಿ ಹರಿಕೃಷ್ಣ ಪುನರೂರು ಅವರದ್ದು ಹಿರಿದಾದ ಕೊಡುಗೆ. ನೂರಾರು ಕಲೆ ಮತ್ತು ಸಾಹಿತ್ಯ ಸಂಸ್ಥೆಗಳಲ್ಲಿ ಗೌರವಾಧ್ಯಕ್ಷರಾಗಿ, ಮಾರ್ಗದರ್ಶಕರಾಗಿ ಸಲಹೆ ಸೂಚನೆ ನೀಡಿ ಬೆಳೆಸಿದರು. ಮುಲ್ಕಿ ಸರಕಾರಿ ಆಸ್ಪತ್ರೆಯನ್ನು ನವೀಕರಣ ಮಾಡಿದರು. ಕೆಂಚನಕೆರೆ ಶಾಲಾ ಕಟ್ಟಡ ನಿರ್ಮಿಸಿದರು. ಯಾವುದೇ ಪ್ರಚಾರ ಬಯಸದೆ ಪ್ರತಿ ವರ್ಷ ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಮುಂದುವರಿಕೆಗೆ ಲಕ್ಷಾಂತರ ರೂಪಾಯಿಗಳ ಕೊಡುಗೆ ನೀಡುತ್ತಿರುವ ಈ ಕೊಡುಗೈ ದಾನಿಗೆ ಆ ಕರ್ಣನೇ ಸಾಟಿ. ಬಡಜನೋದ್ಧಾರದ ಕನಸು ಹೊತ್ತಿದ್ದ ಹರಿಕೃಷ್ಣರು ಪ್ರತಿ ಕ್ಷಣವೂ ದೀನ ದಲಿತರ ಬಗ್ಗೆ ಯೋಚಿಸುತ್ತಿದ್ದರು. ವಸತಿಹೀನರಿಗೆ ನಿವೇಶನಗಳಿಸಲು ನಿರಂತರ ಸಹಾಯಹಸ್ತ ನೀಡಿದರು. ಪುನರೂರಿನಲ್ಲಿ ವಿಶಾಲವಾದ ಸ್ಥಳದಲ್ಲಿ ಐನೂರು ಜನ ಆರ್ಥಿಕವಾಗಿ ಹಿಂದುಳಿದವರಿಗೆ, ಅರ್ಹ ಫಲಾನುಭವಿಗಳಿಗೆ ಸ್ವಂತ ಖರ್ಚಿನಲ್ಲಿ ಮನೆ ಕಟ್ಟಿಕೊಟ್ಟರು. ಅಲ್ಲೇ ಪ್ರತ್ಯೇಕವಾಗಿ ಸಮುದಾಯ ಭವನ, ಮಕ್ಕಳಿಗೆ ಆಟದ ಮೈದಾನ ಇತ್ಯಾದಿಗಳನ್ನು ಒದಗಿಸಿದರು. ಇವರ ಈ ನಡೆ ಇತರ ಶ್ರೀಮಂತರಿಗೆ ಸದಾ ಮಾದರಿಯಾಗಿ ಉಳಿಯಿತು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಉಷಾ ಅವರೊಂದಿಗೆ ದಾಂಪತ್ಯಕ್ಕೆ ಕಾಲಿಟ್ಟ ಹರಿಕೃಷ್ಣ ಪುನರೂರು ಅವರಿಗೆ ರಾಧಿಕಾ, ಮಲ್ಲಿಕಾ, ಚಂದ್ರಿಕಾ ಮೂರು ಹೆಣ್ಣು ಮತ್ತು ಮಗ ದೇವಪ್ರಸಾದ್, ಒಟ್ಟು ನಾಲ್ಕು ಮಕ್ಕಳ ತುಂಬು ಸಂಸಾರ. ಕುಟುಂಬದ ಜವಾಬ್ದಾರಿಯೊಂದಿಗೆ ಸಮಾಜದ ಕಟ್ಟಕಡೆಯ ವ್ಯಕ್ತಿಯನ್ನು ತನ್ನ ಆತ್ಮಬಂಧು ಎಂದೇ ಪರಿಗಣಿಸಿದ ಹರಿಕೃಷ್ಣ ಪುನರೂರು ಅವರಂತಹ ಸಹೃದಯಿ, ನಿಷ್ಕಲ್ಮಶ ಸಜ್ಜನ ಸಮಾಜದಲ್ಲಿ ಸದಾ ಮಾನ್ಯರು.
ಹರಿಕೃಷ್ಣರು ಓರ್ವ ಸ್ನೇಹಪರ ಜೀವಿ. ಪರಿಸರದ ಧಾರ್ಮಿಕ ಪ್ರಜ್ಞೆಯಿಂದ ಪ್ರಭಾವಿತರಾದರೂ ಸಂದರ್ಭದೊಡನೆ ರಾಜಿ ಮಾಡಿಕೊಂಡವರಲ್ಲ. ಭಾವುಕರಾದರೂ ಸಿದ್ಧಾಂತದ ವಿಷಯದಲ್ಲಿ ಕಠೋರ ನಿಲುವು ತಾಳುವ ಅಪೂರ್ವದ ಮಾದರಿ ವ್ಯಕ್ತಿತ್ವ. ಎಲ್ಲರೊಂದಿಗೆ ಸಹೃದಯತೆಯಿಂದ ನಡೆದುಕೊಳ್ಳುವ ಬಿಚ್ಚು ಮನಸ್ಸಿನ ಅಪೂರ್ವವಾದ ವ್ಯಕ್ತಿ. ಅವರ ಸರಳ ಶುಭ್ರ ದಿರಿಸು, ನಡೆ ನುಡಿ, ಕಾರ್ಯದಕ್ಷತೆ, ಪ್ರಬುದ್ಧತೆ, ಆತ್ಮೀಯತೆ ಎಲ್ಲವೂ ಅನುಕರಣೀಯ. ಅವರ ಸಂಘಟನಾ ಸಾಮರ್ಥ್ಯಕ್ಕೆ ಸಾಟಿಯೇ ಇಲ್ಲ. ಪಾದರಸದಂತಹ ನಡೆ, ನುಡಿದರೆ ಮುತ್ತಿನ ಹಾರ. ಇಂತಹ ಮೇರು ವ್ಯಕ್ತಿತ್ವಕ್ಕೆ ಇಂದು ಅಭಿವಂದನಾ ಕಾರ್ಯಕ್ರಮ. ಈ ಮಹಾನ್ ಯೋಗಿ ಸಮಾಜದ ಕಣ್ಮಣಿ ಶತಾಯುಷಿಗಳಾಗಿ ಆರೋಗ್ಯದ ಭಾಗ್ಯದಿಂದ ಬೆಳಗುತ್ತಿರಲಿ ಎಂದು ನಮ್ಮ ಹಾರೈಕೆ.